ಶ್ರೀ ಗೋವರ್ಧನ ಗೋಶಾಲೆಯ ಭವಿಷ್ಯದ ಹಿತದೃಷ್ಟಿಯಿಂದ ಈಗ ನೂರಿರುವುದು ಮುಂದೆ ಎರಡು ನೂರು ಗೋವುಗಳಾದಾಗಲೂ ಕೂಡ ಅವುಗಳಿಗೆ ಸಾಕಷ್ಟು ಮೇವು ಹಾಗೆ ನೆಮ್ಮದಿಯ ಒಂದು ಮೆಲುಕನ್ನು ಮೆಲ್ಲುವುದಕ್ಕೆ ಪೂರಕವಾದಂತಹ ವಾತಾವರಣ ಇಲ್ಲಿ ನಿರ್ಮಾಣವಾಗಬೇಕು. ಗೋಶಾಲೆ ಸ್ವಾಯತ್ತವಾಗಿ ಸಮೃದ್ಧವಾಗಿ ನಡೆಯುವಂತಾಗಬೇಕು ಎಂಬ ಸಂಕಲ್ಪದ ಜೊತೆಯಲ್ಲಿ ಗೋಶಾಲಾ ಮುಖ್ಯ ಸಮಿತಿಯು ಕೈಗೆತ್ತಿಕೊಂಡಿರತಕ್ಕಂತಹ ಇನ್ನೊಂದು ಮಹತ್ತರವಾದಂತಹ ಕಾರ್ಯ ಅಂತ ಹೇಳಿದರೆ, ಗೋಶಾಲಾ ಭೂಮಿಯಲ್ಲಿ ಒಂದು ಕಿರು ತೋಟವನ್ನು ನಿರ್ಮಾಣ ಮಾಡಿ ಭವಿಷ್ಯದಲ್ಲಿ ಅಲ್ಲಿಂದ ಬರುವಂತಹ ಉತ್ಪನ್ನದ ಜೊತೆಗೆ ಗೋಶಾಲೆ ಸಮೃದ್ಧವಾಗಿ ಮುಂದೆ ನಡೆಯುವುದಕ್ಕೆ ಪೂರಕವಾದಂತಹ ಒಂದು ವ್ಯವಸ್ಥೆಯನ್ನು ಉಪಕಲ್ಪಿಸಬೇಕು ಎಂಬ ಸಂಕಲ್ಪ. ಆ ನೇರದಲ್ಲಿ ಗೋಶಾಲಾ ಭೂಮಿಯಲ್ಲಿ ಒಂದು ಸಾವಿರದ ಮೂರು ನೂರರಷ್ಟು ಅಡಿಕೆ ಸಸಿಗಳನ್ನು ನೆಟ್ಟು ಪಾಲಿಸಿ ಪೋಷಿಸುವಂತಹ ಒಂದು ಕಾರ್ಯವೂ ಕೂಡ ಪ್ರಗತಿಯಲ್ಲಿದೆ. ಈ ಕಾರ್ಯವೂ ಕೂಡ ಸಾರ್ವಜನಿಕರ ಸಹಕಾರದಿಂದಲೇ ಅರ್ಥಪೂರ್ಣವಾಗಿ ನಡೀತಾ ಇದೆ. ಬಂಧುಗಳೇ, ಈ ಒಂದು ಮಹತ್ವಪೂರ್ಣ ಕಾರ್ಯಕ್ಕೂ ಕೂಡ ತಾವು ಸಹಕರಿಸಬಹುದು. ಕಾರ್ಯಕ್ರಮದ ಹೆಸರು ಕಾಮಧೇನುವಿಗೊಂದು ಪುಣ್ಯಪೂಗ ಎಂಬುದಾಗಿ. ಹಿಂದೆಲ್ಲ ಗುರುಮಠದಲ್ಲಿ ಅಥವಾ ಕುಲಗುರುಗಳ ಮನೆಗಳಲ್ಲಿ ಕಲ್ಪವೃಕ್ಷ ತೆಂಗಿನ ಸಸಿಯನ್ನು ಅಥವಾ ಅಡಿಕೆ ಸಸಿಯನ್ನು ಶಿಷ್ಯರಾದವರು ಹೋಗಿ ನೆಟ್ಟು ಪೋಷಿಸುವಂತಹ ಸಂಪ್ರದಾಯಗಳು ಇದ್ದುವಂತೆ. ಈ ಕಾಲಕ್ಕೆ ಅದು ಮರೆಯಾಗಿದೆ. ಅದೇ ರೀತಿಯಲ್ಲಿ ಈ ಒಂದು ಪುಣ್ಯ ಉದ್ದೇಶದಿಂದ, ಅಂದರೆ ಕಾಮಧೇನುವಿಗೆ ಪ್ರತಿ ವರ್ಷವೂ ಕೂಡ ನಮ್ಮ ಹೆಸರಿನಲ್ಲಿ ಒಂದು ದೇಣಿಗೆ ಸಲ್ಲುವಂತಹ ವ್ಯವಸ್ಥೆಗೆ ಪೂರಕವಾಗಿ ಅಡಿಕೆ ಸಸಿಯನ್ನು ನೆಟ್ಟು ಪೋಷಿಸಿ ಇಲ್ಲಿಂದ ಬರುವಂತಹ ಉತ್ಪನ್ನವನ್ನು ಗೋಶಾಲೆಗೆ ಸಮರ್ಪಿತವಾಗುವಂತಹ ವ್ಯವಸ್ಥೆಯು ಕೂಡ ಕಲ್ಪಿಸಲಾಗಿದೆ. ಒಂದು ಅಡಿಕೆ ಸಸಿ ಅದನ್ನು ಖರೀದಿಸಿ ತಂದು ನೆಟ್ಟು ಪಾಲಿಸಿ ಪೋಷಿಸಿ ಆರು ವರ್ಷಗಳಲ್ಲಿ ಅದು ಫಲ ಬಿಡುವವರೆಗೆ ಅದನ್ನು ನಿರೂಪಿಸಿ ಗೋಶಾಲೆಗೆ ಸಮರ್ಪಿಸುವ ವ್ಯವಸ್ಥೆಗೆ ಒಂದು ಸಾವಿರದ ಒಂದು ರೂಪಾಯಿಗಳು ಅದಕ್ಕೆ ದೇಣಿಗೆಯಾಗಿ ಸಲ್ಲಿಸಬೇಕಾಗಿರುವಂತಹದ್ದು. ನಮ್ಮ ಪ್ರೀತಿಪಾತ್ರರ ಹೆಸರಿನಲ್ಲಿ, ನಮ್ಮ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಒಂದು ಪುಣ್ಯ ಪೂಗವನ್ನು ಇಲ್ಲಿ ಸ್ಥಾಪಿಸಿ ಆ ಮೂಲಕವಾಗಿ ಗೋಶಾಲೆಗೆ ಭವಿಷ್ಯದಲ್ಲಿ ಸಮೃದ್ಧವಾದಂತಹ ಒಂದು ಮೂಲನಿಧಿ ಸಲ್ಲುವಂತಹ ವ್ಯವಸ್ಥೆಗೂ ಕೂಡ ಸಹಕರಿಸಬಹುದು. ಬಂಧುಗಳೇ, ಇನ್ನೊಂದು ಮುಖ್ಯ ವಿಚಾರ, ನಮ್ಮ ಗೋವರ್ಧನ ಗೋಶಾಲೆಯಲ್ಲಿ ಇದೇ ಬರುವ ಜನವರಿ ಹದಿನಾಲ್ಕು ಶನಿವಾರ ಸಾಯಂಕಾಲ ಐದು ಗಂಟೆಯಿಂದ ವಿಶೇಷವಾದ ಆಲೆಮನೆ ಹಬ್ಬ ಕಾರ್ಯಕ್ರಮ ಸಂಯೋಜಿತವಾಗಿದೆ. ವರ್ಷ ಪೂರ್ತಿ ಗೋಶಾಲೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಕರಿಸ್ತಾ ಇದ್ದೀರಿ. ಅದು ಮಾತಿನ ಮೂಲಕ ಇರಬಹುದು, ಕೃತಿಯ ಮೂಲಕ ಇರಬಹುದು, ಅಥವಾ ದೇಣಿಗೆ, ದಾನ ಇತ್ಯಾದಿಗಳನ್ನು ನೀಡುವುದರ ಮೂಲಕ ಇರಬಹುದು. ತಾವೆಲ್ಲರೂ ಕೂಡ ಇಲ್ಲಿಗೆ ಬರಬೇಕು. ನೀವು ನೀಡಿದ್ದು ಅದು ಅರ್ಥಪೂರ್ಣವಾಗುತ್ತಾ ಇದೆಯೋ ಎಂಬುದನ್ನು ತಾವೆಲ್ಲರೂ ಕೂಡ ಅವಲೋಕಿಸಬೇಕು. ಇದು ನಮ್ಮ ಮನಸ್ಸಿನ ಭಾವನೆ. ಅದೇ ನೇರದಲ್ಲಿ ತಮ್ಮೆಲ್ಲರನ್ನೂ ಕೂಡ ಜಗನ್ಮಾತೆಯಾಗಿರುವ ಗೋಮಾತೆಯ ಮಮತೆಯ ಮಡಿಲಿನಲ್ಲಿ ಆ ಒಂದು ಕಬ್ಬಿನ ಹಾಲನ್ನು ಸವೀತ ಜೊತೆ ಜೊತೆಯಲ್ಲಿ ಗೋಮಾತೆಗೆ ಗಾನಮಜ್ಜನ ಎನ್ನುವಂತಹ ವಿಶೇಷ ಕಾರ್ಯಕ್ರಮ, ಶಾಸ್ತ್ರೀಯ ಸಂಗೀತ ಸಂಧ್ಯೆ ಅದು ಕೂಡ ಆಯೋಜಿತವಾಗಿದೆ. ಹಾಗಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಗೋಶಾಲೆಯಲ್ಲಿ ಈ ಒಂದು ಅಮೂಲ್ಯ ಸಮಯವನ್ನು ತಾವು ಕಳೆಯುವಂತಾಗಲಿ ಎನ್ನುವಂಥ ಭಾವನೆಯಿಂದ ತಮ್ಮೆಲ್ಲರನ್ನೂ ಕೂಡ ಹೃದಯಪೂರ್ವಕವಾಗಿ ಗೋಶಾಲಾ ಸಮಿತಿಯ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಬನ್ನಿ, ನಿಮ್ಮವರನ್ನೂ ಕರೆತನ್ನಿ. ಹಾಗೆ ಶ್ರೀ ಗೋವಿಂದನ ಕುರಿತಾದಂತಹ ಪ್ರೀತಿಯಿಂದ, ಗೋವಿನ ಕುರಿತಾದಂತಹ ಭಕ್ತಿಯಿಂದ ಬನ್ನಿ. ಈ ಆಲೆಮನೆ ಹಬ್ಬ ಗೋಪ್ರೇಮಿಗಳಿಂದ ಆಯೋಜಿತವಾಗಿದೆ. ಬನ್ನಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ವಿಷ್ಣು ಶಕ್ತಿ ಸಮತ್ಪನ್ನೆ ಶಂಖವರ್ಣೆ ಮಹೀತಲೆ ಅನೇಕ ರತ್ನ ಸಂಪನ್ನೆ ಭೂಮಿದೇವಿ ನಮೋಸ್ತು. ಬಂಧುಗಳೇ ನಮಸ್ಕಾರ. ಶ್ರೀ ಗೋವರ್ಧನ ಗೋಶಾಲೆ ಕರಡೊಳ್ಳಿ, ಕೃಷಿ ಇಲಾಖೆ, ಉತ್ತರ ಕನ್ನಡ, ಕರ್ನಾಟಕ ಸರ್ಕಾರ ಇವರುಗಳ ಸಹಯೋಗದಲ್ಲಿ ತಮಗೆಲ್ಲರಿಗೂ ಕೂಡ ತಿಳಿದಿರುವಂತೆ ಕಳೆದ ನಾಲ್ಕು ತಿಂಗಳುಗಳಲ್ಲಿ ಸಾಕಷ್ಟು ಸಾವಯವ ಕೃಷಿಗೆ ಪೂರಕವಾದಂತಹ ತರಬೇತಿ ಪೂರಕ ಶಿಬಿರಗಳು ಇತ್ಯಾದಿ ಕಾರ್ಯಕ್ರಮಗಳು ನಡೆದಿರುವಂತಹದ್ದು ಸಾವಯವ ಸಿರಿ ಯೋಜನೆಯ ಅಡಿಯಲ್ಲಿ. ಇದೇ ಬರುವ ಜನವರಿ ಹದಿನಾಲ್ಕು ಶನಿವಾರ ಬೆಳಿಗ್ಗೆ ನಮ್ಮ ಯಲ್ಲಾಪುರದ ಗಾಂಧಿ ಕುಟೀರ ಸ್ಥಳದಲ್ಲಿ ವಿಶೇಷವಾಗಿ ಸಾವಯವ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಗೆ ಪೂರಕವಾದಂತಹ ಒಂದು ಕಾರ್ಯಾಗಾರ ಅದು ಸಂಘಟಿತವಾಗಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅವಶ್ಯವಾಗಿ ಬರಬೇಕು. ಕೃಷಿಯಲ್ಲಿ ಶ್ರಮವಹಿಸ್ತಾ ಇರತಕ್ಕಂತಹ ತಾವೆಲ್ಲರೂ ಕೂಡ ಬರಲೇಬೇಕಾದ ಒಂದು ಅತ್ಯಮೂಲ್ಯ ಕಾರ್ಯಕ್ರಮ ಇದೆ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ತಪ್ಪಿಲ್ಲ. ಘನ ಸರ್ಕಾರ ನಮ್ಮೆಲ್ಲರ ಅನುಕೂಲಕ್ಕೋಸ್ಕರವಾಗಿ ಅನೇಕ ಕಾರ್ಯಯೋಜನೆಗಳನ್ನು ಹಮ್ಮಿಕೊಳ್ಳುತ್ತದೆ. ನಾವು ಅದರಲ್ಲಿ ಸರಿಯಾಗಿ ಪಾಲ್ಗೊಳ್ಳಿಲ್ಲ ಅಂತಾದರೆ ಅದರ ಪ್ರಯೋಜನ ನಮಗೆ ಸಿಗೋದಿಲ್ಲ. ಆಗ ಅಧಿಕಾರಿಗಳು ಕೂಡ ಸಹಜವಾಗಿ ನಿರಾಸಕ್ತರಾಗ್ತಾರೆ. ನಾವು ಎಷ್ಟು ಹೆಚ್ಚು ಆಸಕ್ತಿಯಿಂದ ಅದರಲ್ಲಿ ಭಾಗವಹಿಸ್ತೇವೋ ಆಗ ಸರ್ಕಾರ ಮತ್ತದನ್ನು ಜಾರಿಗೆ ತರುವುದಕ್ಕೆ ಪ್ರಯತ್ನಶೀಲರಾಗಿರತಕ್ಕಂತಹ ಅಧಿಕಾರಿಗಳು ಇನ್ನಷ್ಟು ನಮಗೆ ಆಪ್ತರಾಗುತ್ತಾರೆ, ನಮಗೆ ಮತ್ತಷ್ಟು ಅನುಕೂಲ ಆಗುತ್ತದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಬಂಧುಗಳೇ, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತ ಕೇಳಿದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಮನುಷ್ಯರ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಸಂಪೂರ್ಣ ನಶಿಸಿ ಹೋಗಿದೆ. ಯಾವುದೇ ಒಂದು ಸಣ್ಣ ಅನಾರೋಗ್ಯ ಬಂದರೂ ಕೂಡ ತಿಂಗಳುಗಟ್ಟಲೆ ಔಷಧೋಪಚಾರ ಮಾಡಬೇಕು. ಅದೇ ನಮ್ಮ ಹಿಂದಿನ ಕಾಲದಲ್ಲಿ ಅಂತಹ ಪರಿಸ್ಥಿತಿ ಇತ್ತೇ? ಖಂಡಿತ ಇರಲಿಲ್ಲ. ಅವರ ಆಹಾರವೇ ಅವರಿಗೆ ಆರೋಗ್ಯದ ರಕ್ಷಾ ಕವಚ ಆಗಿತ್ತು. ಅತ್ಯುತ್ತಮವಾದಂತಹ ಆಹಾರ ಹಿಂದಿನ ಕಾಲದಲ್ಲಿ ಅದು ಸಾವಯವ ಮಣ್ಣಿನಿಂದ ಪ್ರಾಪ್ತವಾಗ್ತಾ ಇತ್ತು. ಅವರ ಆಹಾರದ ರಹಸ್ಯ, ಆರೋಗ್ಯದ ರಹಸ್ಯ ಅದೇ ಆಗಿತ್ತು. ಆದರೆ ಇವತ್ತು ಎಲ್ಲ ರಾಸಾಯನಿಕ ವಿಧಾನದಿಂದ ನಡೆಯತಕ್ಕಂತಹ ಕೃಷಿ ಕಾರಣದಿಂದಾಗಿ ತಿನ್ನುವಂತಹ ಆಹಾರ ಪದಾರ್ಥಗಳೆಲ್ಲವೂ ಕೂಡ ವಿಷಕಾರಿಯಾಗಿದೆ.
ಆಪ್ತವಾಗಿ ಕುಡಿಯುವಂತಹ ಹಾಲು ಕೂಡ ಅದು ಕೂಡ ನೈಸರ್ಗಿಕವಾಗಿ ಇವತ್ತು ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಭಾರತೀಯ ಗೋವಂಶದ ಸಂವರ್ಧನೆ ಎಂಬಂತಹ ಮೂಲ ಉದ್ದೇಶವನ್ನಿಟ್ಟುಕೊಂಡು ಕಾರ್ಯಪ್ರವೃತ್ತವಾಗಿರತಕ್ಕಂತಹ ಗೋವರ್ಧನ ಗೋಶಾಲೆಯು ಈ ಒಂದು ಭೂ ಸಂವರ್ಧನೆಯು ಕೂಡ ತನಗೆ ಆಪ್ತವಾದಂತಹ ಉದ್ದೇಶ ಎಂಬುದಾಗಿ ಭಾವಿಸ್ತಾ ಸರ್ಕಾರದ ಜೊತೆಯಲ್ಲಿ ಈ ಕಾರ್ಯಕ್ಕೆ ಕೈಜೋಡಿಸಿದೆ. ಮಾತ್ರವಲ್ಲ, ಅನೇಕ ಈ ಕೃಷಿ ತಜ್ಞರು ಕೂಡ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮಗೆ ಅನೇಕ ಈ ಸಾವಯವ ಕೃಷಿಗೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಮಗಿರತಕ್ಕಂತಹ ಸಂಪನ್ಮೂಲಗಳನ್ನೇ ಬಳಸಿಕೊಂಡು ಲಾಭದಾಯಕವಾದಂತಹ ಸಾವಯವ ಕೃಷಿಯನ್ನು ನಡೆಸ್ತಕ್ಕಂತಹ ವಿಧಾನಕ್ಕೆ ಪೂರಕವಾದಂತಹ ಅಂಶಗಳನ್ನು ಕೂಡ ತಿಳಿಸಿಕೊಟ್ಟಿದ್ದಾರೆ. ಆ ನೇರದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವತಃ ತಾವು ಭಾಗವಹಿಸಿದರೆ ತಮಗೆ ಆಮೂಲಾಗ್ರವಾಗಿ ಇದರ ಸ್ಪಷ್ಟತೆ ಎನ್ನುವಂತಹದ್ದು ಬರ್ತದೆ. ಬಂಧುಗಳೇ, ಒಂದು ಮಾತಿದೆ, ಈ ಭೂಮಿ, ಈ ಒಂದು ಕೃಷಿ ಭೂಮಿ ಇದು ನಮಗೋಸ್ಕರವಾಗಿ ಅಲ್ಲ, ನಮ್ಮ ಪೂರ್ವಜರು ನಮ್ಮ ಭವಿಷ್ಯಕ್ಕೋಸ್ಕರವಾಗಿ ನಮಗೆ ಅವರು ನೀಡಿರತಕ್ಕಂಥ ಭಿಕ್ಷೆ ಅಂತ ನಾವು ಭಾವಿಸಬೇಕಂತೆ. ಅದನ್ನು ನಾವು ಹೇಗೆ ಹೇಗೋ ದುರುಪಯೋಗವಾಗಿ ಅದನ್ನು ಬಳಸಿಕೊಳ್ಳುವಂತಹದ್ದಲ್ಲ, ಅದನ್ನು ಇನ್ನಷ್ಟು ಪುಷ್ಟಿಯನ್ನು ವೃದ್ಧಿಗೊಳಿಸಿ ನಮ್ಮ ಭವಿಷ್ಯದ ಜನಾಂಗಕ್ಕೋಸ್ಕರವಾಗಿ ಸಂರಕ್ಷಿಸಿ ನೀಡಬೇಕಾಗಿರುವಂತಹದ್ದು ನಮ್ಮ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಗೊಬ್ಬರವನ್ನು ಅಥವಾ ಸತ್ವವನ್ನು ನಾವು ನಮಗೆ ಬೇಕಾದ ಯಾವ ಬೆಳೆ ಬೇಸಾಯದ ಗಿಡಗಳಿಗೋ ಅಥವಾ ಅದರ ಬುಡಗಳಿಗೋ ಹಾಕದೆ ಆ ಒಂದು ಪುಷ್ಟಿಯನ್ನು ಭೂಮಿಗೆ ಹಾಕಬೇಕಂತೆ. ಭೂತಾಯಿ ಸಂವರ್ಧಿಸಿದರೆ ನಮ್ಮೆಲ್ಲರ ಬದುಕು ಹಸನಾದೀತು. ಅವಶ್ಯವಾಗಿ ಎಲ್ಲರೂ ಕೂಡ ನೆನಪಿಡಿ, ಕೃಷಿಕರೇ, ವಿಶೇಷವಾಗಿ ಕೃಷಿ ಬಾಂಧವರೇ, ಜನವರಿ ಹದಿನಾಲ್ಕು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆ ಯಲ್ಲಾಪುರದ ಗಾಂಧಿ ಕುಟೀರದಲ್ಲಿ ಸಾವಯವ ಸಿರಿ, ಸಾವಯವ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನ ಹೇಗೆ, ಹಾಗೆ ಅದಕ್ಕೆ ಪೂರಕವಾದಂತಹ ಇನ್ನಿತರ ಅನೇಕ ವಿಷಯಗಳಿಂದ ಕೂಡಿರತಕ್ಕಂತಹ ಅದ್ಭುತವಾದಂತಹ ಕಾರ್ಯಕ್ರಮ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಮೂಲಕವಾಗಿ ಆಮಂತ್ರಣವನ್ನು ನೀಡುತ್ತಾ ಇದ್ದೇವೆ. ಎಲ್ಲರೂ ಕೂಡ ಬನ್ನಿ. ಸ್ವಾಗತ, ನಮಸ್ಕಾರ.
ಶೂಟಿಂಗ್ ಎಲ್ಲ ಮುಗೀತು, ಈಗ ವಾಪಸ್ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ.
ಗುರುರಾಜ್ ಭಟ್.
ನಿಮ್ಮ ಪರಿಚಯ?
ನನಗೆ ಯಲ್ಲಾಪುರ ಆಯ್ತು, ಮೂಲ ವಜ್ರಳ್ಳಿ ನಿಡಿಗೆ ಮನೆ. ನಾನು ಫೋಟೋಗ್ರಫಿ ಮಾಡ್ತೆ ಮತ್ತು ಹಾಗೂ ಪೌರೋಹಿತ್ಯಕ್ಕೆ ಹೋಗ್ತೆ. ಬೆಂಗಳೂರಲ್ಲಿ ನಮ್ಮ ಸಂಪ್ರದಾಯ ಹೇಳುವಂಥ ಒಂದು ಪಾಠಶಾಲೆಯಲ್ಲಿ ನಾನು ಆರು ವರ್ಷ ವೇದವನ್ನು ಓದಿದ್ದೆ. ನಂದು ಗುರು ಹಂಗಿರಣ ಪಿಕ್ಸೆಲ್ ಅಂತ ಇದ್ದು ಇನ್ಸ್ಟಾಗ್ರಾಮಲ್ಲಿ. ನಾವು ವೆಡ್ಡಿಂಗು ಹಾಗೆ ಉಪನಯನ, ಪೋಸ್ಟ್ ವೆಡ್ಡಿಂಗು, ಪ್ರೀ ವೆಡ್ಡಿಂಗು ಇದೆಲ್ಲ ಮಾಡಿಕೊಡ್ತೀಯ.
ಅದು ಎಲ್ಲಿರ್ತದೆ?
ಅದು ನಾವು ಯಲ್ಲಾಪುರದಲ್ಲೇ ನಮ್ಮದು ಸ್ಟುಡಿಯೋ ಇಲ್ಲೇ, ಮನೆಯಿಂದನೇ ಕೆಲಸ ಮಾಡೋದು. ಸ್ಟುಡಿಯೋ ಅಂತ ಇಲ್ಲೇ ಮನೆಯಿಂದನೇ ವರ್ಕ್ ಮಾಡಿ ಎಲ್ಲವಕ್ಕೂ ಇದು ಮಾಡಿಕೊಡ್ತಾ ಇದ್ದೆ.
ಓಕೆ.